ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರತಿ ಬಾರಿ ಚುನಾವಣೆ ಬಂದಾಗಲೂ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗೋದು ಅಂದರೆ ಅದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಸಹೋದರರು. ಕೇವಲ ಸಹೋದರರ ಸಮರ ಮಾತ್ರವಲ್ಲ, shivanna ಮತ್ತು shivanna ಪತ್ನಿ ವಿಷಯ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತೆ. ಆದರೆ ಈ ಬಾರಿ ಇದು ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಸುದ್ದಿಯಾಗಿತ್ತು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ Geetha ಶಿವರಾಜ್ಕುಮಾರ್ ಸೋಲು ಕಂಡಿದ್ದಾರೆ. ಯಾವಾಗ Geetha ಸೋಲು ಕಂಡ್ರೋ ಅವರ ಒಡ ಹುಟ್ಟಿದ ಅಣ್ಣ ಕುಮಾರ್ ಬಂಗಾರಪ್ಪ ಮಾಡಿರೋ ಪೋಸ್ಟ್ ಎಲ್ಲರ ಹುಬ್ಬೇರಿಸ್ತಿದೆ. ತಂಗಿ ಮತ್ತು ಭಾವನ ಬಗ್ಗೆ ಕುಮಾರ್ ಬಂಗಾರಪ್ಪ ಬರೆದುಕೊಂಡ ಸಾಲುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತಂಗಿ ಗಂಡ ಅನ್ನೋದನ್ನೆಲ್ಲ ಸೈಡ್ಗಿಟ್ಟಿರೋ ಕುಮಾರ್ ಬಂಗಾರಪ್ಪ ಈ ಬಾರಿ ಸ್ವಲ್ಪ ಖಾರವಾಗಿ ಶಿವಣ್ಣನ ಬಗ್ಗೆ ಮಾತನಾಡಿದ್ದಾರೆ. ಎಲೆಕ್ಷನ್ನಲ್ಲಿ Geetha ಸೋತ ಮೇಲೆ ಶಿವರಾಜ್ ಕುಮಾರ್ಗೆ ಹೊಸದೊಂದು ಕೆಲಸ ಹುಡುಕಿದ್ದಾರೆ. ಊರಿನ ಜಾತ್ರೆಯಲ್ಲಿ ಬಂದು ಕುಣಿದು ಹೋಗಿ ಅಂತ ಆಫರ್ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, shivanna ಪತ್ನಿ Geetha ಮತ್ತು ಕುಮಾರ್ ಬಂಗಾರಪ್ಪ ಒಡ ಹುಟ್ಟಿದವರು. ಮಧು ಮತ್ತು ಕುಮಾರ್ ಬಂಗಾರಪ್ಪ ಮಾಜಿ ಸಿಎಂ ಬಂಗಾರಪ್ಪ ಅವರ ಮಕ್ಕಳಾದರೂ ಸಹ ಇವರಿಬ್ಬರ ಜಗಳ ಹಾದಿ ಬೀದಿಯಲ್ಲಿ ಜಗಜ್ಜಾಹೀರಾತಾಗಿರೋದು ಹೊಸದೇನಲ್ಲ. ಆದರೆ ಈ ಬಾರಿ Geetha ಶಿವರಾಜ್ಕುಮಾರ್ ಯಾವಾಗ ಶಿವಮೊಗ್ಗ ಲೋಕಸಭೆಗೆ ಸ್ಪರ್ಧಿಸಿದ್ರು, ಕುಮಾರ್ ಬಂಗಾರಪ್ಪ ಕೆರಳಿ ಕೆಂಡವಾಗಿದ್ರು. ಹಾದಿಲಿ ಬೀದಿಲಿ ನಿಂತು ತಂಗಿ ಹಾಗೂ ಭಾವನ ಬಗ್ಗೆ ವಾಗ್ದಾಳಿ ನಡೆಸ್ತಾ ಇದ್ರು. ಅದರಲ್ಲೂ ದೊಡ್ಡ ಮನೆಯ ಕುಡಿ ಶಿವರಾಜ್ಕುಮಾರ್ ತಮ್ಮ ಭಾವ ಅನ್ನೋದನ್ನ ನೋಡದೆ ಸಿಡಿದೆದ್ದಿದ್ದಾರೆ. Geetha ಸೋಲ್ತಾ ಇದ್ದಂತೆ ಕುಮಾರ್ ಬಂಗಾರಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇದೇ ಪೋಸ್ಟ್ನಲ್ಲೇ ಸಂಸಾರದ ಜಗಳ ಬೀದಿಗೆ ಬಂದಿದ್ದು. ಅಷ್ಟಕ್ಕೂ ಆ ಪೋಸ್ಟ್ನಲ್ಲಿ ಏನಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಬಂಗಾರಪ್ಪ ಅವರನ್ನ ನನ್ನ ತಮ್ಮ ಹಾಗೂ ತಂಗಿ ತಮ್ಮ ಸ್ವಾರ್ಥ ಸಾಧನೆಗಾಗಿ ಕೇವಲ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಅಂದರೆ ಶಿವಮೊಗ್ಗ ಕ್ಷೇತ್ರಕ್ಕೆ ಸೀಮಿತಗೊಳಿಸಿದ್ದು ಇವರ ಸಂಕುಚಿತ ಸ್ವಭಾವದಿಂದ. ಬಂಗಾರಪ್ಪ ಅವರನ್ನ ಕೇವಲ ಪ್ರಚಾರ ಸಾಮಗ್ರಿಯನ್ನಾಗಿ ಬಳಸಿಕೊಂಡ ಇವರಿಗೆ ತಕ್ಕ ಶಾಸ್ತಿಯಾಯಿತು. ಈ ಮಹಾಪರಾಧಕ್ಕಾಗಿ ಜಿಲ್ಲೆಯ ಕ್ಷೇತ್ರದ ಜನರ ಕ್ಷಮಾಪಣೆ ಕೇಳಿ ಹೋಗು ಬರಲಿ, ಟಾಟಾ ಬಾಯ್ ಬಾಯ್. ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರನ್ನ ದುರುಪಯೋಗ ಪಡಿಸಿಕೊಂಡಿದ್ದಲ್ಲದೆ ಅವರಿಗಿಲ್ಲದಿದ್ದ ಇಂಗಿತವನ್ನ ಇತ್ತೆಂದು ಹೇಳಿ ಲಾಭ ಮಾಡಿಕೊಳ್ಳ ಬಯಸದ ಇವರಿಗೆ ಮಾಡಿದ್ದುಣ್ಣೋ ಮಹಾರಾಯ ಎಂಬಂತ ಸ್ಥಿತಿಯಾಗಿದೆ. ಉತ್ತಮ ಉದ್ದೇಶ ಇವರದ್ದಾಗಿದ್ದರೆ ಖಂಡಿತ ವಿಜಯಲಕ್ಷ್ಮಿ ಒಲಿತಿದ್ಲು. ಸ್ವಂತ ಸಹೋದರನ ಭವಿಷ್ಯಕ್ಕೆ ತೊಡರುಗಾಲು ಹಾಕಲೆಂದೇ ಬೆಂಗಳೂರಿಂದ ಧಾವಿಸಿ ಬಂದು ತಿಳಿಯಾಗಿಸಬೇಕಿದ್ದ ವಾತಾವರಣವನ್ನ ಕಲುಷಿತಗೊಳಿಸಿ ದಿಕ್ಕುದೆಸೆ ಇಲ್ಲದಂತಾಗಿ ಹೋಗಿ ಗೂಡು ಸೇರ್ಕೊಂಡಿದ್ದಾರೆ. ಬೆಂಗಳೂರಿಂದ ಹಿಂತಿರುಗಿ ಬರೋದು ಕನಸಿನ ಮಾತು. ಶಿವರಾಜ್ ಕುಮಾರ್ ಅವರ ಕ್ಷೇತ್ರ ಸಿನಿಮಾ, ಅದನ್ನ ನಿಭಾಯಿಸಿಕೊಂಡಿರೋದು ಆರೋಗ್ಯಕರ. ಈ ವಿಜಯೋತ್ಸವದ ಕೊಡುಗೆ ಜಿಲ್ಲೆ ಹಾಗೂ ಲೋಕಸಭಾ ಕ್ಷೇತ್ರದ ಮತದಾರರಿಂದ ಲಭಿಸಿದ್ದು ಅವರಿಗೆ ನಾವು ಚಿರಋಣಿಗಳಾಗಿರುತ್ತೇವೆ. ಅವರ ಆಶಯಗಳನ್ನ ಸಾಕಾರಗೊಳಿಸುತ್ತೇವೆ. ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ನಡೆದುಕೊಳ್ತೇವೆ. ನಮ್ಮ ಪಕ್ಷದ ಕಾರ್ಯಕರ್ತರು ಕಿರಿಯ ಹಿರಿಯ ಪದಾಧಿಕಾರಿಗಳು, ಸಂಘಟನೆಯಲ್ಲಿ ತೊಡಗಿಸಿಕೊಂಡ ಬ್ರಿಗೇಡ್ ಮತ್ತು ಶಿಸ್ತಿನ ಸಿಪಾಯಿಗಳು ಹಗಲಿರುಳೆನ್ನದೆ ದುಡಿದು ರಾಘವೇಂದ್ರ ಅವರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ನಮನಗಳು. ಇನ್ನು ನನ್ನ ತಮ್ಮ ಮಧು ತಕ್ಷಣ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಬೇಕು. ಇಲ್ಲ ಸಿಎಂ ಅವನನ್ನ ಸಂಪುಟದಿಂದ ವಜಾ ಮಾಡಬೇಕು. ಕನ್ನಡಕ್ಕೆ, ಕನ್ನಡ ನಾಡಿಗೆ ಅವಮಾನ ಪಡಿಸಿದಾತ ಟ್ರೋಲ್ ಮಾಡಿದವರಿಗೆ, ಮಾಧ್ಯಮದವರಿಗೆ ಶಾಪ ಹಾಕಿ ತಾನೇ ಶಾಪಗ್ರಸ್ತನಾದ. ಅವನ ಭಾವ ನನ್ನ ತಂಗಿಯ ಗಂಡ ಡಾಕ್ಟರ್ ಶಿವರಾಜ್ ಕುಮಾರ್ ನಿರುದ್ಯೋಗಿಯಾಗಬೇಕಿಲ್ಲ. ನಮ್ಮೂರ ಜಾತ್ರೆಗಳಲ್ಲಿ ಕುಣಿಯೋ ಕೆಲಸಕ್ಕೆ ಈಗಾಗಲೇ ಅರ್ಜಿ ಹಾಕೊಳ್ಳಬಹುದು. ನನ್ನ ತಂಗಿ ಸಿನಿಮಾ ಡಾನ್ ಆಗಿರೋದ್ರಿಂದ ಬೇಸರಕ್ಕೆ ಕಾರಣ ಇಲ್ಲ. ದೊಡ್ಡ ಮನೆಯ ವ್ಯವಹಾರ ಸಾಕಷ್ಟಿರುತ್ತದೆ. ಹೆದರಿಸೋ ಬೆದರಿಸೋ ಹುಷಾರ್ ಅನ್ನುವ ಮಾತುಗಳೇನಿದ್ರೂ ಗಂಟಲೊಳಗೆ, ನಾಲ್ಕು ಗೋಡೆಯೊಳಗೆ, ತಮ್ಮ ಪಟಾಲ ಮುಂದೆ ಮಾತ್ರ ಚಾಲ್ತಿಯಲ್ಲಿರಬೇಕು. ದಿಕ್ಕುಗೆಟ್ಟು ದಿಕ್ಕುಪಾಲಾಗಿ ಹೋಗಿ ಬೆಂಗಳೂರು ಸೇರ್ಕೊಂಡವರಿಗೆ ಕೊನೆಯ ಎಚ್ಚರಿಕೆ, ನೀವು ಹಿಂದಿರುಗಿ ಬರೋದು ಕನಸಿನ ಮಾತು ಎಂದು ಕುಮಾರ್ ಬಂಗಾರಪ್ಪ ಬರ್ಕೊಂಡಿದ್ದಾರೆ. ಈ ಪೋಸ್ಟ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, ಇಷ್ಟು ದಿನ ಮಧು ಬಂಗಾರಪ್ಪ ಹಾಗೂ ಕುಮಾರ್ ಬಂಗಾರಪ್ಪ ನಡುವೆ ಇರ್ತಾ ಇದ್ದ ಜಗಳ ತಂಗಿ ತನಕ ಬಂದಿದೆ. ಅದರಲ್ಲೂ ಶಿವರಾಜ್ ಕುಮಾರ್ ವಿರುದ್ಧ ಸ್ವತಃ ಭಾವನೆ ಕೆಂಡ ಕಾರ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಇವರು ಒಂದಾಗೋ ಲಕ್ಷಣವೇ ಕಾಣಿಸ್ತಿಲ್ಲ. ಶಿವಮೊಗ್ಗದಲ್ಲಿ ಈಡಿಗ ಮತಗಳೇ ಹೆಚ್ಚಿದೆ. ಬಂಗಾರಪ್ಪ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಸಹ ಈಡಿಗ ನಾಯಕರೇ. ಒಂದು ಕಾಲದಲ್ಲಿ ಶಿವಮೊಗ್ಗ ಅಂದ್ರೆ ಬಂಗಾರಪ್ಪ ಕುಟುಂಬದ ಭದ್ರಕೋಟೆ ಅನ್ನೋವಂತಿತ್ತು. ಆದ್ರೆ ಈಗ ಬಂಗಾರಪ್ಪ ಕುಟುಂಬವೇ ಹರಿದು ಹಂಚಿ ಹೋಗಿದೆ. ಒಬ್ರನ್ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿಲ್ಲ. ಒಡ ಹುಟ್ಟಿದವರು ಅನ್ನೋದನ್ನ ಮರೆತು ಶತ್ರುಗಳಂತೆ ಆಡ್ತಿದ್ದಾರೆ. ಭವಿಷ್ಯದಲ್ಲಾದ್ರೂ ಅಣ್ಣ ತಮ್ಮ ಒಂದಾದ್ರೆ ಕ್ಷೇತ್ರದಲ್ಲಿ ಬಿಗಿ ಹಿಡಿತ ಸಾಧಿಸಬಹುದು. ಇಲ್ದಿದ್ರೆ ಯಡಿಯೂರಪ್ಪ ಕುಟುಂಬದ್ದೇ ಪಾರುಪತ್ಯ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.